ಸ್ಮಾರ್ಟ್ ಸಿಟಿ ಯೋಜನೆಯಡಿ ಮಂಗಳೂರಿನ ಕದ್ರಿ ಪಾರ್ಕ್ ರಸ್ತೆ ಅಭಿವೃದ್ಧಿಗೊಂಡಿದೆ. ಪ್ರತಿದಿನ ಈ ರಸ್ತೆಯಲ್ಲಿ ಸಾವಿರಾರು ಜನರು, ವಾಹನಗಳು ಸಂಚರಿಸುತ್ತವೆ. ಆದರೆ ಮಂಗಳೂರಿನ ಈ ಸುಂದರ ಪ್ರದೇಶದಲ್ಲಿ ನೀವಿನ್ನೂ ವಾಹನ ಪಾರ್ಕ್ ಮಾಡಬೇಕು ಅಂತಾದ್ರೆ ಹಣ ಪಾವತಿಸಲೇಬೇಕು. ಈವರೆಗೆ ಇರದ ಈ ಹೊಸ ನಿಯಮದಿಂದಾಗಿ ಪಾರ್ಕ್ಗೆ ಹಾಗೂ ಇಲ್ಲಿನ ಅಂಗಡಿ, ಹೋಟೆಲ್ಗಳಿಗೆ ಬರುವವರಿಗೆ ಶಾಕ್ ಆಗಿದೆ. ಪ್ರಕೃತಿ ಸೌಂದರ್ಯ ಆಸ್ವಾದಿಸಲು ವಾಕಿಂಗ್ಗೆ ಬರುವವರು, ಇಲ್ಲಿನ ಜಿಮ್ ಬಳಕೆದಾರರು, ಮಕ್ಕಳನ್ನು ಆಟವಾಡಿಸಲು ಕರೆತರುವವರಿಗೆ ಪಾರ್ಕ್ನೊಳಗೆ ತೆರಳಲು ಉಚಿತ ಪ್ರವೇಶವಿದೆ. ಆದರೆ ಸ್ಮಾರ್ಟ್ ಸಿಟಿಯಿಂದ ನಿರ್ಮಿಸಲಾದ ಇಲ್ಲಿನ ರಸ್ತೆ ಬದಿಯ ಪಾರ್ಕಿಂಗ್ ಸ್ಥಳಗಳಲ್ಲಿ ವಾಹನಗಳನ್ನು ನಿಲ್ಲಿಸಲು ಹಣ ತೆರಬೇಕಾದದ್ದು ಅನಿವಾರ್ಯ. ಆದರೆ ಸ್ಮಾರ್ಟ್ ಸಿಟಿಯ ಈ ನಿರ್ಧಾರ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕದ್ರಿ ಪಾರ್ಕ್ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲಾದ ಅಂಗಡಿಗಳನ್ನು ಖಾಸಗಿ ಸಂಸ್ಥೆಯೊಂದು ಟೆಂಡರ್ ಮೂಲಕ ಪಡೆದುಕೊಂಡಿದೆ. ಪಾರ್ಕ್ನ ಅಂಗಡಿ, ರಸ್ತೆ, ಫುಟ್ಪಾತ್, ಪಾರ್ಕಿಂಗ್ ಜಾಗವನ್ನ ನಿರ್ವಹಣೆ ಮಾಡಲಿದೆ. ಆದರೆ ಟೆಂಡರ್ ಪಡೆದ ಸಂಸ್ಥೆಗೆ ಇದರಿಂದ ನಿರೀಕ್ಷಿತ ಪ್ರಮಾಣದ ಆದಾಯ ಸಿಗ್ತಾ ಇಲ್ಲ. ಇದಕ್ಕಾಗಿ ಈ ರಸ್ತೆಯ ಪಾರ್ಕಿಂಗ್ ಸ್ಥಳಗಳಲ್ಲಿ ವಾಹನಗಳಿಗೆ ಶುಲ್ಕ ವಿಧಿಸಲು ನಿರ್ಧರಿಸಲಾಗಿದೆ ಎನ್ನಲಾಗುತ್ತಿದೆ. ಈ ರಸ್ತೆಗೆ ಟೋಲ್ ಸಿಸ್ಟಮ್ ರೀತಿಯ ಸ್ಮಾರ್ಟ್ ಪಾರ್ಕಿಂಗ್ ಮಾಡಿ ಶುಲ್ಕ ವಿಧಿಸಲು ಸ್ಮಾರ್ಟ್ ಸಿಟಿ ನಿರ್ಧರಿಸಿತ್ತು. ಆದರೆ ಇದಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಶಾಸಕ ವೇದವ್ಯಾಸ್ ಕಾಮತ್, ಪಾರ್ಕಿಂಗ್ ಶುಲ್ಕ ವಿಧಿಸಿರುವ ಸರ್ಕಾರದ ನಿರ್ಧಾರವನ್ನ ಟೀಕಿಸಿದ್ದು, ಇದು ಹಗಲು ದರೋಡೆ ಎಂದಿದ್ದಾರೆ. ಅಧಿವೇಶನದಲ್ಲಿ ಈ ಕುರಿತು ಸರ್ಕಾರವನ್ನ ಪ್ರಶ್ನಿಸುವುದಾಗಿ ಕಿಡಿಕಾರಿದ್ದಾರೆ.
ನಾನು ಒಂದು ಹೇಳ್ತೇನೆ, ಯಾರಿಗೆ ಆ ಟೆಂಡರನ್ನು ಕೊಟ್ಟಿದ್ದೀರಿ ಅವರಿಗೆ ಅಷ್ಟು ದೊಡ್ಡ ಮೊತ್ತದಲ್ಲಿ ಟೆಂಡರನ್ನು ಕೊಡುವಂಥ ಅವಶ್ಯಕತೆ ಏನಿತ್ತು? ಸ್ವಲ್ಪ ಸಣ್ಣ ದಾನದಲ್ಲಿ ಟೆಂಡರನ್ನು ಕೊಡುವಂಥ ಕೆಲಸ ಕಾರ್ಯಗಳು ಮಾಡಿದರೆ ಕದ್ರಿ ಪಾರ್ಕಿಗೆ ದಿನನಿತ್ಯ ಬರುವಂಥ ಸಾರ್ವಜನಿಕರು ಅವರಿಗೆ ಇಷ್ಟೊಂದು ದೊಡ್ಡ ಹೊರೆ ಆಗ್ತೇ ಇರಲಿಲ್ಲ. ಕದ್ರಿ ಪಾರ್ಕಿಗೆ ದಿನನಿತ್ಯ ಸಾರ್ವಜನಿಕರು ಬರ್ತಾರೆ, ಪಾರ್ಕಿಗೆ ತಮ್ಮ ಅರ್ಧ ಗಂಟೆ ವಿಹಾರ ಮಾಡ್ಲಿಕ್ಕೆ ಬರ್ತಾರೆ, ಪಾರ್ಕಿಂಗ್ಗೆ ವಾಕಿಂಗ್ ಬರ್ತಾರೆ, ತಿಂಡಿ ತಿನಿಸುಗಳನ್ನು ತಿನ್ಲಿಕ್ಕೆ ಬರ್ತಾರೆ. ಅವರು ಪೇ ಪಾರ್ಕಿಂಗ್ನಲ್ಲಿ ಹಣವನ್ನು ಕೊಡಬೇಕು ಅಂತೇಳಿ ಆದರೆ ಸರ್ಕಾರದ ಹಣವನ್ನು ಉಪಯೋಗಿಸಿಕೊಂಡು ಕಟ್ಟಿದಂಥ ಆ ಎಲ್ಲ ಕೆಲಸ ಕಾರ್ಯಗಳಿಗೆ ನೀವು ಪುನರಪಿ ಈ ರೀತಿ ತೆರಿಗೆ ಮುಖಾಂತರ, ಟ್ಯಾಕ್ಸ್ ಮುಖಾಂತರ ಜನರನ್ನು ದೋಚ್ತಾ ಇದ್ದೀರಿ ಅಂತ ಹೇಳಿದ್ರೆ ಇದು ಸಾರ್ವಜನಿಕರು ಸುಮ್ಮನೆ ಕೂತ್ಕೊಳ್ಳಲ್ಲ. ನೂರಕ್ಕೆ ನೂರು ಈ ರೀತಿಯ ದೋಚ ದೋ ದೋಚಿತಕ್ಕೆ ಪ್ರಾರಂಭ ಮಾಡಿದ್ದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನ ಧಿಕ್ಕಾರ ಅಂತ ಹೇಳ್ತೇನೆ.
ಕದ್ರಿ ಪಾರ್ಕ್ ರಸ್ತೆಯಲ್ಲಿ ಪಾರ್ಕಿಂಗ್ ಶುಲ್ಕ ಪಡೆಯುವ ಕ್ರಮಕ್ಕೆ ಸಾರ್ವಜನಿಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಇಲ್ಲಿಗೆ ಬರುವ ವಾಹನಗಳಿಗೆ ಶುಲ್ಕ ವಿಧಿಸಿದ್ರೆ ಕದ್ರಿ ಪಾರ್ಕ್ಗೆ ಜನ ಬರೋದು ಹೇಗೆ? ಅಲ್ಲದೆ ಈ ರಸ್ತೆಯಲ್ಲಿ ಸುಗಮ ವಾಹನ ಸಂಚಾರಕ್ಕೂ ತೊಡಕಾಗುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಪೇ ಪಾರ್ಕ್ ಸಿಸ್ಟಮ್ ಬೇಡ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ.